ಕರ್ನಾಟಕ ಟET 2025ರ ಪೇಪರ್ 1 ಪತ್ರಿಕೆ. ಮೊದಲಿಗೆ ಈ ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ. 1ರಿಂದ 8ನೇ ಪ್ರಶ್ನೆವರೆಗೆ ಈ ಗದ್ಯ ಭಾಗವನ್ನು ಓದಿಕೊಂಡು ಉತ್ತರವನ್ನು ನೀಡಬೇಕಾಗುತ್ತೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರ ಬರೆದ ಮೊದಲ ಸಣ್ಣ ಕತೆ ರಂಗನ ಮದುವೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಕಾವ್ಯನಾಮ ಶ್ರೀನಿವಾಸ್. ಮಾಸ್ತಿಯವರು ಬರೆದ ಸುಬ್ಬಣ್ಣ ನಿರ್ಗಳತೆ ಹೊಂದಿರುವ ಕಥಾವಸ್ತು ಸಂಗೀತಗಾರನ ಜೀವನ. ಮಾಸ್ತಿಯವರು ಬರೆದ ಗುರುದಕ್ಷಿಣೆ ಭಾಷಾಂತರವಾಗಿರುವುದು ತಮಿಳು ಭಾಷೆಗೆ. ಸಾರ್ವಜನಿಕ ಮಾಸ್ತಿಯವರನ್ನು ಸನ್ಮಾನಿಸಿದ್ದು ಅವರಿಗೆ ಈ ಪ್ರಶಸ್ತಿ ದೊರೆತಾಗ ದೆಹಲಿಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಮಾಸ್ತಿಯವರು ಕೆಲವು ಸಣ್ಣ ಕಥೆಗಳನ್ನು ಪ್ರಕಟವಾದ ವರ್ಷ 1920. ಮಾಸ್ತಿಯವರಿಗೆ ಈ ಹೇಳಿಕೆ ಅನ್ವಯವಾಗುವುದಿಲ್ಲ. ಚುಟುಕು ಬ್ರಹ್ಮ. ಅತ್ಯುತ್ತಮ ಪದದಲ್ಲಿ ಸಂಧಿ ಎಣ್ ಸಂಧಿ. ಎರಡನೇದಾಗಿ ಈ ಕೆಳಗಿನ ಪದ್ಯ ಭಾಗವನ್ನು ಓದಿಕೊಂಡು 9ರಿಂದ 15ರವರೆಗೆ ಪ್ರಶ್ನೆಗಳನ್ನು ಉತ್ತರಿಸಬೇಕು. ನೆನಪಿನ ಬೆಳೆಯನ್ನು ತೂಗಿರುವುದು ಮಳೆ. ಕವಿ ಹೇಳುವಂತೆ ಮರುಕಳಿಸಿರುವುದು ಆನಂದ ಅಥವಾ ಸಂಬಂಧ. ಮತ್ತೆ ಬಾರದೆ ಹಿಗ್ಗೆರೆದ ಹಳಗಾಲ. ಮಳೆಯಲ್ಲಿ ಮರೆಯಗೂಡದಿರುವುದು ಬಂಧ ಸಂಬಂಧಗಳನ್ನು. ಮಳೆಯ ಜೀವ ಜೀವನಾಳವನ್ನು ಕಲಕಿದೆ. ಸುಖ ದುಃಖ ಎನ್ನುವುದು ಜೋಡು ನುಡಿ. ಪಯಣ ಪದದ ತತ್ಸಮ ರೂಪ ಪ್ರಯಾಣ. ಅನುನಾಸಿಕವಲ್ಲದ ಅಕ್ಷರ ತ ಅಥವಾ ಜ. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ವ್ಯಂಜನಗಳ ಸಂಖ್ಯೆ 34. ಮೇಲತ್ವ ಪದದಲ್ಲಿರುವ ಸಂಧಿ ಆದೇಶ ಸಂಧಿ. ವೃದ್ಧಿ ಸಂಧಿಗೆ ಉದಾಹರಣೆ ಅಷ್ಟೈಶ್ವರ್ಯ. ಶಬರಿ ಧ್ಯಾನದಲ್ಲಿ ತೊಡಗಿ ರಾಮನ ದರ್ಶನಕ್ಕೆ ಕಾದಿದಳು. ವಾಕ್ಯದಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಹೊಂದಿರುವ ಪದ ರಾಮನ. ಭಾಷೆಯಲ್ಲಿ ಧ್ವನಿಯನ್ನು ಮಾಪನ ಮಾಡುವ ಘಟಕ ಧ್ವನಿಮಾ. ಮಾತೃಭಾಷೆ ಕಲಿಕೆಯು ಸೃಜನಾತ್ಮಕವಾಗಿ ಪ್ರತಿಭೆಯನ್ನು ವಿಕಾಸಗೊಳಿಸುತ್ತದೆ. ಉಚ್ಚಾರಣೆಯ ದೋಷಕ್ಕೆ ಕಾರಣವಲ್ಲ ನಿರಂತರ ವಾಕ್ಯವನ್ನು ಉಚ್ಚರಿಸುವ ಅಭ್ಯಾಸ. ಭಾಷಾ ಪ್ರಯೋಗದಲ್ಲಿ ಪ್ರಧಾನ ನಿಯಂತ್ರಕ ಮತ್ತು ಮೇಲ್ವಿಚಾರಕ ಭಾಷಾ ಶಿಕ್ಷಕ. ಬೋಧನೋಪಕರಣಗಳಲ್ಲಿ ಶ್ರವ್ಯ ಉಪಕರಣ ರೇಡಿಯೋ ಧ್ವನಿ ಸುರುಳಿ. ಉಪನ್ಯಾಸ ವಿಧಾನ ಉದ್ದೇಶಗಳಿಗೆ ಸಂಬಂಧಿಸಿದಂತೆ ಸೂಕ್ತವಲ್ಲದ ಹೇಳಿಕೆ ಸಂಕ್ಷಿಪ್ತ ಮಾಹಿತಿಯನ್ನು ಮಾತ್ರ ನೀಡುವುದು. ಲಿಖಿತ ಪರೀಕ್ಷೆಯ ನ್ಯೂನತೆಗಳು ನಕಲು ಮಾಡುವ ಸಾಧ್ಯತೆ ಇದೆ. ವಸ್ತುನಿಷ್ಠ ಪರೀಕ್ಷೆಗಳ ವಿಧವಲ್ಲ ವಿವರಿಸಿ ಬರೆಯುವ ಪರೀಕ್ಷೆ. ಪ್ರತಿಭಾವಂತ ವಿದ್ಯಾರ್ಥಿ ಗುಣಲಕ್ಷಣವಲ್ಲ ಸ್ಮರಣಾಶಕ್ತಿ ಕಡಿಮೆ ಇರುತ್ತದೆ. CCE ಇದರ ವಿಸ್ತೃತ ರೂಪ ನಿರಂತರ ವ್ಯಾಪಕ ಮೌಲ್ಯಮಾಪನ.